ಹಲೋ ಗೆಳೆಯರಿ, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ಪ್ರತಿದಿನ ವಿಡಿಯೋ ಬರ್ತಾ ಇರುತ್ತಲ್ವರ, ಈ ಸತಿ ಬಡ್ಜೆಟ್ ಫ್ರೆಂಡ್ಲಿ ಸೀರೀಸ್ನ ಸೆಕೆಂಡ್ ವಿಡಿಯೋ ಇದಾಗಿರುತ್ತೆ. ಸೊ ನಿನ್ನೆ ವಿಡಿಯೋ ಬಂದ್ಬಿಟ್ಟು ನಿಮಗೆ 250 ರೂಪಾಯಿಂದ 1000 ರೂಪಾಯಿ ತನಕ ತೋರಿಸಿದ್ವಿ. ಸೊ ಈ ದಿನದ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇರುವಂಥ ಕಲೆಕ್ಷನ್ಸು 1000 ರೂಪಾಯಿಂದ 2000 ರೂಪಾಯಿ ಒಳಗಡೆ ಇರುವಂಥ ಕಲೆಕ್ಷನ್ಸ್ಗಳಾಗಿರ್ತವೆ. ವಿಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡೋಕೆ ಹೋಗಬೇಡಿ. ಸೊ that ನಿಮಗೂ ಒಂದು ಐಡಿಯಾ ಬರುತ್ತೆ ಯಾವ ಯಾವ ರೀತಿಯಾದ ಕಲೆಕ್ಷನ್ಸ್ ಇದೆ ಅಂತ. ಸಿಂಗಲ್ ಪೀಸ್ ಕೂಡ ಇಲ್ಲಿ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ.
ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತು ನೋಡಿ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಬರ್ಬೇಕಾದ್ರೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಾಗಿ ಮೆಟ್ಲತ್ತ ಜಾಗದಂತ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ನಿಮ್ಗೆ ಏನಾರ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರ್ಗೆ ಕಾಲ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತಾ ಇರ್ತೀವಿ. ಆ ನಂಬರ್ಗೆ ಕಾಲ್ ಮಾಡಿದ್ರೆ ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ, ನಮ್ಮಲ್ಲಿ ನಿಮ್ಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works, dress stitching ಇದನ್ನು ಕೂಡ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತೆರಡು ಸ್ಟಾರ್ಟ್ ಮಾಡೋಣ. ಇವತ್ತೆರಡು ನಾನು ನಿಮಗೆ ತೋರ್ತೀನಿ 1000 ರುಪೀಸ್ ಇಂದ 2000 ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ತೋರ್ತೀನಿ, ನೋಡೋಣ ಬನ್ನಿ.
ಓಕೆ
ನಿಮಗೆ ಕೊಡ್ತಾನೆ 1200 ರುಪೀಸ್ ರೇಂಜ್ ಅಲ್ಲಿ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಚೆಕ್ಸ್ ವೆರೈಟಿ ವಿತ್ ಕಾಂಟ್ರಾಸ್ಟ್.
ಓಕೆ.
ಇದು ನೀವು ಕಾಂಟ್ರಾಸ್ಟ್ ಇದನ್ನ ನೋಡ್ಲೇಬೇಕು ನೀವು, ಯಾಕಂತಂದ್ರೆ ಕೆಲವೊಂದು ಕಾಂಟ್ರಾಸ್ಟ್ ಅಂತಂದ್ರೆ ಈ ಡಿಸೈನ್ ಫಿಟ್ಟಿಂಗ್ ನೀಟ್ ಆಗಿರಲ್ಲ.
ಹಾಂ ಹ್ಞೂ
ಇಲ್ಲಿ ನೋಡಿ, ಇದು ನೋಡಿ ಫಿನಿಶಿಂಗು, ಈ ಫಿನಿಶಿಂಗ್ ಕ್ಲೀನ್ ಆಗಿ ಬರಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಇರುತ್ತೆ.
ಹ್ಞೂ
ಇದು ಬಂದು ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬ್ಲೌಸ್ ಮೇಡಮ್. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಕಲರ್ಸ್ಗಳು ಅಬ್ಸರ್ವ್ ಮಾಡ್ಬೇಕು ನೀವು. ನೋಡಿ ಎಲ್ಲ ಒಂದೊಂದು ಕಲರ್ಸ್ ಕೂಡ ಸೂಪರ್ ಕಲರ್ಸ್ ನೋಡಿ. ಬೆಲೆನೂ ಕೂಡ ತುಂಬಾ ರೀಸನಬಲ್, 1200 ರುಪೀಸು.
ಹಾಂ ಹಾಂ ನಮಗೆ ಎಲ್ಲ different Different colours combination ಸಿಗುತ್ತಲ್ಲ ಸರ್?
ಮಸ್ತ್ ಐಟಮ್ ಮೇಡಮ್, ಬನ್ನಿ ಖರೀದಿ ಮಾಡಿ. Beautiful item. Yes madam, ನೋಡಿ ಒಂದಕ್ಕಿಂತ ಒಂದು ಚೆನ್ನಾಗಿ 1200 ರುಪೀಸ್ಗೆ ಒಂದು ಬ್ಯೂಟಿಫುಲ್ ವೆರೈಟಿ
ಸೊ ಫ್ರೆಂಡ್ಸ್, ನೋಡ್ತಾ ಇರಲ್ಲ, 1200 ರುಪೀಸ್ ವರ್ತ್ ಉಳ್ಳ ಈ ಸ್ಯಾರಿ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ಒಂದು 1300 ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ವೆರೈಟಿ ಮೇಡಮ್.
ಹ್ಞೂ ಹ್ಞೂ
ಇದು ಕಾಂಟ್ರಾಸ್ಟ್ ಆಗ್ಬೋದು, ಈ ಬಾಡಿ ಡಿಸೈನ್ ಆಗ್ಬೋದು, ವೆರೈಟಿ ಆಗ್ಬೋದು, ಟೋಟಲಿ ನ್ಯೂ ಆಗಿದೆ. ಬೆಲೆನೂ ಕೂಡ ತುಂಬಾ ರೀಸನಬಲ್, ಬರೀ 1300 ರೂಪಾಯಿ ಮೇಡಮ್.
ವಾವ್ ಸರ್, ಈ ಸೀರೆ ನಿಜವಾಗ್ಲೂ ಚೆನ್ನಾಗಿದೆ.
ಡಿಸೈನ್ ಸಖತ್ ಕಲರ್ಸ್ಗಳಂತೂ ಇನ್ನೂ ಚೆನ್ನಾಗಿ ಬರುತ್ತೆ, ಒಂದಕ್ಕಿಂತ ಒಂದು ಸೂಪರ್ ವೆರೈಟಿ.
ಹಾಂ ಹಾಂ
ಆ ಕಲರ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಎಲ್ಲ ಹೊಸ ಕಲರ್ಸ್ಗಳು ನೋಡಿ. ಆ ಡಿಸೈನ್ ಅಬ್ಸರ್ವ್ ಮಾಡಿ, ಬಾರ್ಡರ್ ಡಿಸೈನ್ ಅಬ್ಸರ್ವ್ ಮಾಡಿ ಮೇಡಮ್, ಎಲ್ಲ ಹೊಸ ಹೊಸ ವೆರೈಟಿ ಇದೆ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆ ಬಂದು ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ?
1300 ರುಪೀಸ್ ಮೇಡಮ್.
1300 ರೂಪಾಯಿ ರೇಂಜಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಒಂಥರ ಸಖತ್ತಾಗಿದೆ. ಸೊ ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ವೆರೈಟಿ, ಸೂಪರ್ ಡಿಸೈನ್. ನನ್ನ ಕೇಳಿದ್ರೆ ಅಂದ್ರೆ ಈ ವಿಡಿಯೋದಿಂದ the best collection ಇದಾಗಿರುತ್ತೆ.
ನಾನು ನಿಮಗೆ ಕೊಡ್ತಾ ಇದೀನಿ ಒಂದು designer wear saree,
Okay,
ಸಖತ್ತಾಗಿದೆ ಸಾರಿ ಇದು.
ಸರ್, ಈ ಸತಿ ಈ ಕಲೆಕ್ಷನ್ಸ್ ಅಲ್ಲಿ ಎಲ್ಲ ಹೊಸ ಹೊಸ ವೆರೈಟೀಸ್ ಎಲ್ಲ
ಮಸ್ತ್ ಇದೆ ಮೇಡಮ್ ಸೆಲೆಕ್ಷನ್ಸ್ ಈ ಸಲ. ಇದು ನೋಡಿ, ಸ್ಪೆಷಲ್ ಆಗಿ ನಾವು ಹೊಸ್ದಾಗಿ ಮದುವೆ ಆಗ್ತಾರೋರ್ಗೋಸ್ಕರ ಅಂತ ಇದು ಡಿಸೈನರ್ ಸಾರಿ ಮಾಡಿಸಿದೀವಿ ಇದು.
ಹೊಸ ಮದುವೆ ಆಗೋರು.
ಈ ಫ್ಲವರ್ನ ಕಿತ್ತು ಹಂಗೆ ಕೊಡ್ಬಿಡೋದು ಹಿಂಗೆ. ಅಷ್ಟು ಚೆನ್ನಾಗಿದೆ ವೆರೈಟಿ ಇದು, ಬ್ಯೂಟಿಫುಲ್ ವೆರೈಟಿ. ಬೆಲೆ ಬಂದು ನಿಮಗೆ 1400 rupees madam ಇದು.
1400. ಸೂಪರ್
1400 ರೂಪಾಯಿ. ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗಿದೆ ನೋಡಿ.
ಸರ್. ಎಷ್ಟೋ ಜನ ವ್ಯಾಪಾರ ಮಾಡ್ಲಿಕ್ಕೆಲ್ಲ ಲೈಕ್ ಕೇಳ್ತಾ ಇರ್ತಾರಲ್ಲ, ಅವ್ರಿಗೆ ಹೇಗೆ?
ಅವ್ರಿಗೆಲ್ಲ ಸ್ಪೆಷಲ್ ಆಫರ್ಸ್ ಇರುತ್ತೆ ಮೇಡಮ್. ಯಾಕಂದ್ರೆ ಈಗ ಸಿಂಗಲ್ ಪೀಸ್ ತಗೊಳ್ಳೋರ್ಗು 10 ಪೀಸ್ ತಗೊಳ್ಳೋರ್ಗು ವ್ಯತ್ಯಾಸ ಇರುತ್ತೆ. ಯಾಕಂತಂದ್ರೆ ಈಗ ಬಲ್ಕ್ ಆಗಿ ತಗೊಳ್ಳೋರಿಗೆಲ್ಲ ವೇರಿಯೇಷನ್ ಆಟೋಮೆಟಿಕ್ಲಿ ಆಗುತ್ತೆ ಮೇಡಮ್.
ಅದೇ ತರ ಇನ್ನೂ ಬಲ್ಕ್ ಆಗಿ ಇನ್ನೂ ಪರ್ಚೇಸ್.
ಯಾಕಂದ್ರೆ ಸೇಲ್ಸ್ ಕಸ್ಟಮರ್ಸ್ಗೆ ಅಂದ್ರೆ ಸ್ಪೆಷಲ್ ಆಗಿ ಆಲ್ಮೋಸ್ಟ್ ಈಗ ನಮ್ಮ ಸೇಲ್ಸ್ ಸಪ್ರೇಟ್ ಕಸ್ಟಮರ್ಸ್ ಇದ್ದಾರೆ, ಅವ್ರಿಗೆ ನಾರ್ಮಲ್ ಆಗಿ ಕೊಡ್ತಾ ಇದೀವಿ.
ಓಕೆ.
ಅವ್ರು ಯಾರು ಕಸ್ಟಮರ್ಸ್ಗಳನ್ನ ಇದು ಕಂಪೇರ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೇಲ್ಸ್ ಕಸ್ಟಮರ್ಸ್ ಯಾಕಂದ್ರೆ ಸೇಲ್ಗೆ ಅಂತಂದ್ರೆ ಅವ್ರು ತಗೊಂಡೋಗಿ ಮಾರ್ಬೇಕಲ್ಲ, ಅವ್ರ ಬೆಲೆ ಬೇರೆ ಬರುತ್ತೆ ನೋಡಿ.
ಸೂಪರ್.
ಇದೆಲ್ಲ ಬಂದು ನಿಮಗೆ 1400 ರುಪೀಸ್ ಆಗಿರುತ್ತೆ
ಸೊ ಫ್ರೆಂಡ್ಸ್, ಕೇಳಿದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಈ ಕಲೆಕ್ಷನ್ಸ್ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ 1400 ರೂಪಾಯಿ ಬೆಲೆ ಇದ್ರಾಗಿರುತ್ತೆ.
ನೋಡಿ. ಈ ಸಲ ನಾನು ನಿಮಗೆ ಕೊಡ್ತಾ ಒಂದು ಬ್ಯೂಟಿಫುಲ್ ಆದ ಬ್ರೊಕೇಡ್ ಸಾರಿ ವಿತ್ ಬಾಡಿನ ಲೈನ್ಸ್, ಸ್ಟ್ರೈಪ್ಸ್, ಬುಟ್ಟ, ಬ್ರೊಕೇಡ್ ಅನ್ಕೊಂಡು ಸಾಕಷ್ಟು ವೆರೈಟೀಸ್ ಬರುತ್ತೆ ಇದ್ರಲ್ಲಿ. ಇದರ ಬೆಲೆ ಬಂದು ಬರೀ 1500 rupees madam.
Wow.
1500 ರೂಪಾಯಿಗೆ ತುಂಬಾನೇ ಗ್ರ್ಯಾಂಡ್ ಆಗಿರೋ ವೆರೈಟಿ, ಕಂಪ್ಲೀಟ್ ಗ್ರ್ಯಾಂಡು ಮೇಡಮ್. ನೋಡಿ, ಬ್ಲೌಸ್ ಕೂಡ ತುಂಬಾ ಗ್ರ್ಯಾಂಡ್ ಆಗಿ ಬರುತ್ತೆ, ಅಷ್ಟು ರಿಚ್ ಆಗಿದೆ ಸಾರಿ. ಬೆಲೆ ಬಂದು 1500 rupees madam. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ನೋಡಿ.
ಸೊ ಫ್ರೆಂಡ್ಸ್,
ಒಂದೊಂದು ಕಲರ್ ಕೂಡ ಸೂಪರ್ ಆಗಿದೆ. ಬೆಲೆ ಬರೀ 1500 rupees madam.
ನೋಡ್ತಾ ಇದ್ರಲ್ಲ, 1500 ರೂಪಾಯಿ ಬೆಲೆ ಉಳ್ಳ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕಲರ್ಸ್ಗಳು.
The most affordable, usually regular price ಗಿಂತ ಇಲ್ಲಿ ನಿಮಗೆ ಕಡಿಮೆನೇ ಸಿಗುತ್ತೆ. ಕ್ವಾಲಿಟಿ ವೆರೈಟೀಸ್ ಅಂತೂ ಟಾಪ್ ನಾಚ್ ಆಗಿರುತ್ತೆ. 1500 ರೂಪಾಯಿ ಬೆಲೆ ಉಳ್ಳ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈಗ ನೆಕ್ಸ್ಟ್ ನಾನು ನಿಮ್ಗೊಂದು ಗ್ರ್ಯಾಂಡ್ ಆಗಿರ್ತಕ್ಕಂಥ ಬುಟ್ಟ ಸಾರಿ ಕೊಡ್ತಾ ಇದ್ದೀನಿ. ಇದು ಬಂದು variety of collections, colour combination ತುಂಬಾನೇ ಚೆನ್ನಾಗಿದೆ ಮೇಡಮ್. ಇದು ಈ ಡಿಸೈನ್ ಆಕ್ಚುಲಿ ಬ್ಯೂಟಿಫುಲ್ ಡಿಸೈನ್ ಇದು ನೋಡಿ.
ಹಾಂ ಸರ್,
ಈ ಫ್ಲವರ್ ಆಗ್ಬೋದು, ಒಂಥರ ಶಂಕು ಟೈಪ್ ಡಿಸೈನ್ ಇದು. ಬಹಳ ಬಹಳ ಚೆನ್ನಾಗಿ ಮಾಡಿದ್ದಾರೆ, ಎಕ್ಸ್ಕ್ಲೂಸಿವ್ ವೆರೈಟಿ.
ಹೌದು.
ಇದು ಬಂದು ಈ ನಮ್ಮ ಕಾಮಾಕ್ಷಿಪಾಳ್ಯದಲ್ಲಿ ಮಲ್ಲೇಶ್ ಅಂತಿದ್ದಾರೆ, ಅವರು ಆರ್ಡರ್ ಮಾಡಿ ತರಿಸಿರೋ ವೆರೈಟಿ ಇದು. ಮಲ್ಲೇಶ್ ಅವ್ರ ವೆರೈಟಿ ಇದು. ಬಹಳ ಕ್ಲಾಸ್ ಆಗಿದೆ ಮೇಡಮ್ ವೆರೈಟಿ ಇದು, ತುಂಬಾನೇ ಚೆನ್ನಾಗಿ ಬರುತ್ತೆ.
ಓಕೆ.
ಪ್ಲೈನ್ ವಿತ್ ಬುಟ್ಟ ಬಂದು ಒಂದ್ ಸೈಡ್ ಬಿಗ್, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್ ಬರುತ್ತೆ. ವೆರೈಟಿ ಆಫ್ ಕಲೆಕ್ಷನ್ಸ್ ಇದು. ಒಂದೊಂದು ಕಲರ್ ಕೂಡ ಸೂಪರ್ ಆಗಿದೆ ನೋಡಿ. ಎಲ್ಲ ಲೇಟೆಸ್ಟ್ ವೆರೈಟೀಸ್,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾನೇ ಯೂನಿಕ್ ಅಂಡ್ ಬ್ಯೂಟಿಫುಲ್ ಆಗಿರುವಂತ ಈ ಸೀರೆಗಳು ಬಂದ್ಬಿಟ್ಟು ನಿಮಗೆ ಏನಾದ್ರು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಅಷ್ಟೇ ಸಖತ್ ಡಾರ್ಕ್ ಆಗಿ ಬ್ಯೂಟಿಫುಲ್ ಆಗಿದೆ.
ಬ್ಯೂಟಿಫುಲ್ ಆಗಿದೆ ಮೇಡಮ್ ನೋಡಿ.
ಸೊ ಇದ್ರಲ್ಲಿ ಕೂಡ ನಿಮಗೆ ಎಷ್ಟು ವೆರೈಟೀಸ್ ಬೇಕಾದ್ರೂ ಸಿಗುತ್ತೆ, ಎಷ್ಟು ಕಲರ್ಸ್ ಕಾಂಬಿನೇಷನ್ಸ್ ಬೇಕಾದ್ರೂ ಸಿಗುತ್ತೆ. ಇದ್ರ ಪ್ರೈಸ್ ಎಷ್ಟು ಅಂತ ಹೇಳ್ತೀರಿ ಸರ್?
1600 rupees madam.
1600 ರೂಪಾಯಿ ಇದ್ರ ಬೆಲೆ ಆಗಿರುತ್ತೆ.
ಮೇಡಮ್ ನೋಡಿ, ಇದೊಂದು ಚರ್ಚೆ ಮೇಲೆ ಹೊಸ ವೆರೈಟಿ ಕೊಡ್ತಾ ಇದೀನಿ.
ಹಾ ಹಾ.
ಚರ್ಚೆ ಮೇಲೆ ಚರ್ಚೆ. ನಮ್ಮ ಹುಡುಗ ಹೇಳ್ತಾನೆ ನಾನು ಮಗ್ಗ ನೇಯ್ತಿದ್ದೆ ಅಂತ. ನಾನು ಹೇಳ್ತೀನಿ ಮಗ್ಗ ನೇಯಕ್ಕಾಗಲ್ಲ ಕಣೋ, ಮಗ್ಗದಲ್ಲಿ ಸೀರೆ ನೇಯ್ಬೇಕು ಅಂತ. ಇದೊಂದು ಹೊಸ variety crepe saree madam, beautiful variety, ಸಖತ್ತಾಗಿದೆ ಸಾರಿ ಇದು.
ವಾವ್.
ಕ್ರೇಪ್ ಸಾರಿ ಇದು. ಇದು ಮಗ್ಗದಲ್ಲಿ ಸೀರೆನೇ ಇದಿರೋದು. ಬ್ಯೂಟಿಫುಲ್ ವೆರೈಟಿ, ತುಂಬಾನೇ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಅಂತೂ ಬ್ಯೂಟಿಫುಲ್. ಈಗಿನ ಟ್ರೆಂಡ್ 2D variety madam ಇದು.
2D varieties.
Crepe ಅಲ್ಲಿ 2D.
Okay,
ಈ ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕಲರ್ಸ್ ಕೂಡ. ಜೊತೆಗೆ ಇನ್ನೊಂದಂದ್ರೆ ಕ್ವಾಲಿಟಿ ವೈಸ್ ಸೂಪರ್ ಬರುತ್ತೆ.
yes, obviously. So friends, ನೋಡ್ತಾ ಇದ್ರಲ್ಲ, ತುಂಬಾನೇ ಯುನೀಕ್ ಆಗಿರುವಂತಹ ಸೆಮಿ ಮೈಸೂರ್ ಸಿಲ್ಕ್ ಸ್ಯಾರಿ.
Beautiful quality ನೋಡಿ. ಕ್ರೇಪ್, ಹೌದು ಹೌದು.
ಇದನ್ನ ಬಂದ್ಬಿಟ್ಟು ಸೆಮಿ ಕ್ರೇಪ್ ಅಂತ ಹೇಳ್ತಾರೆ, ಸೆಮಿ ಮೈಸೂರ್ ಸಿಲ್ಕ್ ಅಂತ ಹೇಳ್ತಾರೆ. The most affordable and ತುಂಬಾ ಜನ ಇಷ್ಟಪಡುವಂತಹ ಸೀರೆ. ಎಲ್ಲಾ ಜನಗಳು, ಲೈಕ್ ಎಲ್ಲಾ ತರ ಪೀಪಲ್ಸ್ ಗಳಿಗೂ ಅಟ್ರಾಕ್ಟ್ ಆಗುವಂತಹ ಕಲೆಕ್ಷನ್ಸ್, ಎಲ್ಲ ಅಕೇಶನ್ಸ್ ಗಳಿಗೂ ನೀವು ವೇರ್ ಮಾಡ್ಬೋದು. ಏನ್ ಸರ್ ಬೆಲೆ ಇದು?
ಇದು ಕೂಡ 1800 rupees madam, 1800.
1800 ರೂಪಾಯಿ. ವಾವ್.
ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ವೆರೈಟಿ ಅಂತೂ ಬಹಳ ಕ್ಲಾಸ್ ಆಗಿದೆ. ಕಲರ್ ಆಗ್ಬೋದು, ಕಾಂಬಿನೇಷನ್ಸ್ ಆಗ್ಬೋದು, ಡಿಸೈನ್ಸ್ ಆಗ್ಬೋದು, ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ ಮೇಡಮ್. ನೋಡಿ, ಇದೆಲ್ಲ ಬಂದು ನಿಮಗೆ 1800 ರುಪೀಸ್ ಆಗುತ್ತೆ.
ಓಕೆ,
ಜೊತೆನಲ್ಲಿ ಇದು ಕೂಡ ನಿಮಗೆ 1800ಗೆ ಕೊಡ್ತಾ ಇದ್ದೀನಿ ನೋಡಿ.
ಸೂಪರ್ ಸರ್. ಆಕ್ಚುಲ್ ಆಗಿ ಈ ಸೀರೆ ನನ್ನ ಪರ್ಸನಲ್ ಫೇವ್ರೇಟ್. ಈ ಸತಿ ಹೊಸ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದೀರಾ.
ಸೂಪರ್ ಇದೆ ಮೇಡಮ್ ಸಾರಿ, ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮ್, ಬರೀ 1800 ರುಪೀಸ್.
ಆಹಾ, ಇದ್ರಲ್ಲಿ ಯಾವ ಸೀರೆ ಬೇಕಾದ್ರೂ ನಾವು ತಗೋಬೋದಲ್ಲ ಸರ್?
ಇದೆಲ್ಲ ಬಂದು ಯಾವ್ದು ಬೇಕಾ ತಗೊಳ್ಳಿ, 1800 ರುಪೀಸ್.
ಓಕೆ, ಸೊ ಫ್ರೆಂಡ್ಸ್, ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 1000 ರೂಪಾಯಿಂದ ಸ್ಟಾರ್ಟ್ ಮಾಡಿ 2000 ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ವೀಕ್ಷಣೆ ಮಾಡಿ, ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ.
Thank you sir.